ಈಗ ನಾನು ಆಗ್ಲೇ ವಂಚಿತಳಾಗಿದ್ದೀನಿ ಟಿಕೆಟ್ ಇಂದ. ನಾನು ಪಾರ್ಟಿಗೆ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಖಂಡಿತವಾಗ್ಲೂ ಕೊಡ್ಬೇಕು.
ಮುಂದೆ ಎಂ ಎಲ್ ಸಿ ಆಗಿ ನೋಡ್ಬಹುದಾ ನಾವು?
ಅದು ಪಾರ್ಟಿಗೆ ಬಿಟ್ಟ ವಿಚಾರ. ಖಂಡಿತವಾಗ್ಲೂ ನಾನು
ಎಲ್ಲ ರಾಜಕಾರಣಿಗಳು ಹೇಳುವಂತಹ ಏಕೈಕ ವರ್ಡ್ ನೀವು ಹೇಳ್ತಿದ್ದೀರಿ, ಮುಂದೆ ನೋಡೋಣ ಅಥವಾ ಪಾರ್ಟಿಗೆ ಬಿಟ್ಟ ವಿಚಾರ ಅಂತ.
ಈಗ ಹೈಕಮಾಂಡೇ ಡಿಸಿಷನ್ ತಗೋಬೇಕು, ಅದಕ್ಕೆ ನಮ್ಮ ರಾಜ್ಯದ ನಾಯಕರು ಡಿಸಿಷನ್ ತಗೋಬೇಕು. ಈಗ ನಾನು ಆಗ್ಲೇ ವಂಚಿತಳಾಗಿದ್ದೀನಿ ಟಿಕೆಟ್ ಇಂದ. ಇವತ್ತು ಸಂಸದಳಾಗ್ಬೇಕಾಗಿರೋಳು ಇಷ್ಟೆಲ್ಲ ಶ್ರಮ ಪಟ್ಟುನು ಕೂಡ ಆ ಮಹಿಳೆಯರ ಹಕ್ಕು ಅಂತ ಹೇಳ್ತೀವಿ ನಾವು, ಮಹಿಳೆಯರಿಗೆ ಸಿಗಬೇಕಾದಂತ ಒಂದು ಸ್ಥಾನಮಾನಗಳಂತ ಹೇಳ್ತೀವಿ. ನಾನು ಪಾರ್ಟಿಗೆ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಖಂಡಿತವಾಗ್ಲೂ ಕೊಡ್ಬೇಕು, ಕೊಡಿ ಅಂತ ನಾನು ಕೇಳ್ತೀನಿ, ಆಗ್ರಹಿಸ್ತೀನಿ. ಯಾಕಂದ್ರೆ ನಾನು ಕೆಲಸ ಮಾಡಿದ್ದೀನಿ, ಮಾಡಿದಂತ ಕೆಲಸಕ್ಕೆ ನಾನು ಕೂಲಿ ಕೊಡಿ ಅಂತ ನಾನು ಕೇಳೋದ್ರಲ್ಲಿ ತಪ್ಪಿಲ್ಲ. ಅಂಥದ್ರಲ್ಲಿ ನಾನು ಇವತ್ತಿಗೂ ಕೂಡ ಆಗ್ರಹ ಮಾಡ್ತೀನಿ. ಆ ಮುಂದಿನ ದಿನಮಾನದಲ್ಲಿ
ಅಲ್ಲ, ನಾನು ಯಾಕೆ ಇಷ್ಟು ಮಾತುಗಳನ್ನ ಕೇಳ್ತಾ ಇದ್ದೀವಿ ಅಂತಂದ್ರೆ, ಲೋಕಸಭಾ ಟಿಕೆಟ್ ತಪ್ಪಿತು, ಹಾಗೂ ಅದರ ಜೊತೆಯಲ್ಲಿ ಇಂದಿಗೆ ನಿಮ್ಗೆ ಯಾವುದೋ ಒಂದು ಮಂಡಳಿ ಪೋಸ್ಟ್ ಆಗಿರ್ಲಿ ಅಥವಾ ಎಂ ಎಲ್ ಸಿ ಪೋಸ್ಟ್ ಆಗಲಿ, ಯಾವುದೋ ಒಂದು ಅಧಿಕಾರವನ್ನು ತಮಗೆ ಕೊಡ್ತಾ ಇಲ್ಲ. ಸೊ ಹಾಗೂ ನೀವು ನಿರಂತರವಾಗಿ ಪ್ರತಿ ಎಲೆಕ್ಷನ್ಗೆ ಪ್ರತಿ ಜಿಲ್ಲೆಯನ್ನ ನೀವು ವಹಿಸ್ಕೊಂಡು ಕೆಲಸ ಮಾಡ್ತೀರಿ. ಇಷ್ಟೆಲ್ಲ ಆದ್ಮೇಲೂ ನೀವು ಏನು ಅಪೇಕ್ಷೆ ಇಲ್ಲದೆ ಇರ್ತೀರಾ?
ಅಪೇಕ್ಷೆ ಇಲ್ದಂಗೆ ಆಸೆ ಇಲ್ಲದ ಮನುಷ್ಯ ಯಾರು ಇಲ್ಲ. ಈಗ ಹಂಗಾಗಿದ್ರೆ ಸನ್ಯಾಸಿ ಆಗ್ಬಿಡ್ತಿದ್ರು, ಮಠಗಳಲ್ಲಿ ಇರ್ತಿದ್ರು.
ಇಲ್ಲ, ನೀವು ಮಠಗಳ ಸುತ್ತ
<laughs> ಈಗ ನಾನು ಅದನ್ನೇ ಅಂತ ಇರ್ತೀನಿ, ಹೆಚ್ಚಾನೆಚ್ಚು ಮಠಾಧೀಶರು ಎಲ್ಲಾ ಕಾರ್ಯಕ್ರಮಗಳಿಗೂ ಕರೀತಾರೆ, ಇಡೀ ಎಲ್ಲಾ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ. ಆ ಈಗ ರಾಜಕಾರಣದಲ್ಲಿ ಈ ತರ ಅವಕಾಶಗಳು ಕಡಿಮೆ ಆಗಿದೆ. ಎಲ್ಲಿ ಒಂದ್ ದಿವಸ ಅದೇ ತರ ಮಾಡ್ಬಿಡ್ತಾರ ಅಂತೇಳಿ ನಾನು ಸುಮ್ನೆ ಹಾಸ್ಯಾಸ್ಪದವಾಗಿ ಮಾತಾಡ್ತಾ ಇರ್ತೀನಿ. ಈ ಆಸೆ ಇಲ್ಲದ ಮನುಷ್ಯ ಇಲ್ಲ ಖಂಡಿತವಾಗ್ಲೂ. ಇವಾಗ ಒಂದ್ಸರಿ ವಂಚಿತರಾಗಿದ್ದೀವಿ ಅಂತಂದ್ರೆ ಆ ಇನ್ನೊಂದು ಅವಕಾಶ ನೀಡ್ತಾರೆ ಅನ್ನುವಂತ ಒಂದು ಭರವಸೆಯಲ್ಲಿ ಎಲ್ಲರೂ ಕೂಡ ಭರವಸೆ ಬಿಟ್ರೆ ಬ ಬದುಕೋದಕ್ಕಾಗಲ್ಲ. ನಾನು ಜಿಲ್ಲೆಯಲ್ಲಿ, bagalkot ಜಿಲ್ಲೆಯಲ್ಲಿ ಇವತ್ತಿಗೂ ಹೋಗಿ ಇವತ್ತಿಗೂ ಜನಸಾಮಾನ್ಯರನ್ನ ಕೇಳಿ Veena Kashappanavar ಯಾರು ಅಂತ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಗೊತ್ತಿರುವಂತ ಹೆಸರು, ಚಿರಪರಿಚಿತಳು. ಈಗ ನಾನು ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಪಾರ್ಟಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ನಿಂತ್ಕೊಂಡಿದ್ದೆ. ಯಾರು ನಿಂತ್ಕೊಳೋದಕ್ಕೆ ರೆಡಿ ಇಲ್ಲಿ ಸಂದರ್ಭದಲ್ಲಿ ನಾನು ಅವತ್ತಿನ ದಿನ ಒಬ್ಬ ಮಹಿಳೆ ಆಗಿ ದಿಟ್ಟ ನಿರ್ಧಾರವನ್ನು ತಗೊಂಡು ನಾನು ಎಲೆಕ್ಷನ್ ಅಲ್ಲಿ ಕಾಂಟೆಸ್ಟ್ ಮಾಡಿದ್ದೆ. ನಮ್ಮದೇ ಸರ್ಕಾರ ಇದ್ದಾಗ, ಎಲ್ಲ ತರ ಅನುಕೂಲ ಇದ್ದಾಗ ಮತ್ತೊಂದು ಅವಕಾಶದಿಂದ ಯಾಕೆ ವಂಚಿತರಾಯ್ತು? ಸ್ವಯಂ ಘೋಷಿತ ಅಲ್ಲೇ ಎಲ್ಲ ಇದು. ಅವ್ರು ಎಷ್ಟು ಸರ್ವೆ ಮಾಡಿಸಿದರೆ, ಎಷ್ಟು ಸರ್ವೆಗಳೆಲ್ಲ ನನ್ನ ಹೆಸರು ಬಂದಿದೆ, ಆ ಜನರು ಬಾಯಲ್ಲಿ ಇವತ್ತು ಎಷ್ಟು ಹೆಸರಿದೆ, ಅದನ್ನ ಒಂದು ಸರಿ ಅದನ್ನ ಸರ್ವೆ ಮಾಡಿದ್ರೆ ಇದು ಸ್ವಯಂ ಘೋಷಿತನೋ ಇನ್ ಜನರ ತೀರ್ಪು ಗೊತ್ತಾಗುತ್ತೆ. ಗಂಡ ಹೆಂಡತಿ ಸಂಬಂಧದಲ್ಲಿ ಒಂದಿರ್ಬೋದು, ಬಟ್ ಅವಕಾಶಗಳು ಬಂದಾಗ ನಾನ್ ಮಹಿಳಾ ಪ್ರತಿನಿಧಿಯಾಗಿ ಮಹಿಳೆಯರಿಗೋಸ್ಕರ ಪಾರ್ಟಿಗೆ ನಾನು ಕೂಡ ಕೆಲಸ ಮಾಡಿರ್ತೀನಿ. ಇವಾಗ ನಾವು ಇಂಡಿವಿಜುವಲಿ ನೋಡ್ಬೇಕಾಗುತ್ತೆ. ವ್ಯಕ್ತಿ ನಾವು ಮನೆಯಲ್ಲಿದ್ದಾಗ ಸಂಬಂಧಗಳು, ಮನೆಯಿಂದ ಆಚೆ ಬಂದಾಗ ನಾವು ಇಂಡಿವಿಜುವಲಿ ನನ್ನ ಎಬಿಲಿಟಿ ಏನು, ನನ್ನ ಕೆಲಸಗಳೇನು, ನನ್ನ ಶ್ರಮ ಏನು, ನಾವು ಎಷ್ಟು ಅದಕ್ಕೆ ಹಾರಳಿದ್ದೀನಿ. ನಮ್ಮ ಕುಟುಂಬ ಅರವತ್ತು ವರ್ಷದಿಂದನೂ ಕೂಡ ಕಾಂಗ್ರೆಸ್ನಲ್ಲೇ ಇದ್ದಂಥ ಕುಟುಂಬ. ನಮ್ಮ ಮಾವನವರು ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿ ನಮ್ಮ ಹುನಗುಂದ ತಾಲೂಕಿಂದ ಇಡೀ ರಾಜ್ಯಾದ್ಯಂತ ಒಂದು ಹೆಸರು ಮಾಡಿದಂಥವ್ರು.
ಹ್ಮ್
ಅಂತ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಇಲ್ಲಿ ಸೇವೆಗಳನ್ನ ಸಲ್ಲಿಸಿದೀವಿ. ಆ ಒಂದು ನಿಟ್ಟಿನಲ್ಲಿ ಬಂಡಾಯ ಎದ್ದೇಳೋದು ಬೇಡ.
ಹ್ಮ್ ಹ್ಮ್
ಅಲ್ಲಿ ಒಂದು ಸೆಂಟ್ರಲ್ ನಾಯಕರು ಕೂಡ ಒಂದು ಮನವಿಯನ್ನ ಮಾಡಿದ್ರು, ಇಲ್ಲ ಮುಂದಿನ ದಿನಮಾನದಲ್ಲಿ ಸೂಕ್ತವಾದಂಥ ಸ್ಥಾನಮಾನಗಳನ್ನ ನೀಡ್ತೀವಿ, ಯಾವುದೇ ರೀತಿಯಲ್ಲಿ ಬಂಡಾಯವನ್ನು ಇಲ್ಲಿಗೆ ಕೈ ಬಿಡಿ.
ಹ್ಮ್.